ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತೀನಿ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಒತ್ತಡದ ಓದು ಓದಲ್ಲ ಅಂತ ಹೇಳಿ. ತುಂಬಾ ಜನ ಆ, ಅದನ್ನ ಇಷ್ಟಪಟ್ಟು ತುಂಬಾ ಕಮೆಂಟ್ಗಳನ್ನ ಮಾಡಿದ್ದೀರಾ. ನಿಮ್ಮೆಲ್ರಿಗೂ ಧನ್ಯವಾದವನ್ನ ಹೇಳ್ತೀನಿ. ಯಾಕಂದ್ರೆ ಮಕ್ಕಳ ಬಗ್ಗೆ ನಿಜವಾಗ್ಲೂ ಪ್ರೀತಿ ಕಾಳಜಿ ಇರುವವರು, ಮಕ್ಕಳ ಬಗ್ಗೆ ಮಕ್ಕಳ ಭವಿಷ್ಯದ ಬಗ್ಗೆ ಯಾರು ಯೋಚನೆ ಮಾಡ್ತಾರೋ ಅಂತವ್ರಿಗೆ ಮಾತ್ರ ಇಂತಹ ವಿಡಿಯೋಗಳು ಹೋಗ್ತವೆ. ಕೆಲವರು ಅದರಲ್ಲಿ ಕಮೆಂಟ್ ಮಾಡಿದೀರಾ, ಏನು ಅಂತಂದ್ರೆ, ಮೇಡಮ್ ನನ್ಗೆ ಇದು ವಿಷಯ ಗೊತ್ತಿರ್ಲಿಲ್ಲ, ತುಂಬಾ ಹೆಲ್ಪ್ ಆಯ್ತು ಅಂತ. ಇನ್ನೊಂದಿಷ್ಟು ಜನ ನಮ್ ತಪ್ಪುಗಳೆಲ್ಲ ಆಗ್ತಿದ್ವು, ಅದನ್ನ ತಿದ್ಕೊಂತೀವಿ ಅಂತ. ಇದು ಏನನ್ನ ಸೂಚಿಸುತ್ತಂದ್ರೆ ನಿಮ್ಮ ಒಂದು ವಿಶಾಲ ಮನಸ್ಥಿತಿ, ನಿಮ್ಮ ಬ್ರಾಡ್ ಮೈಂಡ್ ಅನ್ನ ಸೂಚಿಸುತ್ತೆ. ಟೈಮ್ ಸ್ವಲ್ಪ ಒಂದೊಂದ್ಸರಿ ತುಂಬಾ ಕಷ್ಟ ಆಗುತ್ತೆ ವಿಡಿಯೋಗಳನ್ನ ಮಾಡೋದಕ್ಕೆ, ಟೈಮ್ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ನನಗೆ ತಿಳಿದಂತ ಅಲ್ಪ ಸ್ವಲ್ಪ knowledge ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಾಗಿರುತ್ತೆ. ಅದನ್ನ ನೀವು ಅದನ್ನ ತಗೊಂತೀರಲ್ಲ, thanks ಹೇಳ್ತೀರಲ್ಲ, ಮೇಡಮ್ ಇಂಥ ವಿಡಿಯೋಗಳು ಬರ್ಲಿ ಅಂತ ಕೇಳ್ತಿರಲ್ಲ, ಇದಕ್ಕಿಂತ ಒಂದು ಆ ಏನ್ ಹೇಳ್ತಾರೆ ಸಾರ್ಥಕತೆ ಏನು ಇಲ್ಲ ಅನ್ಸುತ್ತೆ. ಇನ್ನೂ ಮಾಡ್ಬೇಕು, ಇಲ್ಲ ನನ್ನ ಟೈಮ್ ಇನ್ನೂ ಸ್ವಲ್ಪ ಬೇಗ ಎದ್ದೇಳ್ಬೇಕು, ಇನ್ನೂ ಮಾಡ್ಬೇಕು ಅನ್ನೋ ಒಂದು ಮೋಟಿವ್ ನಿಮ್ಮಿಂದ ಆಗ್ತಾ ಇದೆ. ಸೊ ಹಾಗಾಗಿ ಈ ಮೂಲಕ ನಾನು ನಿಮ್ಗೆ ನನ್ನ ವಿಡಿಯೋವನ್ನ ನೋಡ್ತಿರುವಂತ ಪ್ರತಿಯೊಬ್ಬರಿಗೂ ಧನ್ಯವಾದವನ್ನ ಹೇಳ್ತಾ ಮತ್ತೆ ಶುರು ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ಪೋಷಕರಲ್ಲಿ ಒಂದಿಷ್ಟು ಆ ಹೆಚ್ಚಿನ ಪೋಷಕರು ಹೇಳ್ತಾ ಇರೋದು ಇದನ್ನೇ, ನಮ್ಮ ಮಕ್ಳಿಗೆ ಸೈನ್ಸ್ ಕಷ್ಟ ಆಗ್ತಿದೆ, ಮ್ಯಾಥ್ಸ್ ಕಷ್ಟ ಆಗ್ತಿದೆ, ಕೆಲವು ಮಕ್ಳು ಓದಲಿಲ್ಲ ಅಂತ. ಇವತ್ತೊಂದು ನಿಮ್ಗೆ ಒಂದು ಇಂಟ್ರೆಸ್ಟಿಂಗ್ ಆದ ವಿಷಯವನ್ನ ಹೇಳ್ತೀನಿ. ಇದನ್ನ ಒಂದ್ ಸ್ವಲ್ಪ ಫಾಲೋ ಮಾಡಿ ನೋಡಿ, ನಿಮ್ಮ ಮಕ್ಳಲ್ಲಿ ಏನಾದ್ರೂ ಇಂಪ್ರೂವ್ಮೆಂಟ್ ಆಗತ್ತಾ ಅಂತ. ಯಾಕಂದ್ರೆ ನನಗೆ ನನ್ನ ಮಗು ಒಂದು ಓದೋದಲ್ಲ, ನನ್ಗೆ ನನ್ನ ಸಬ್ಸ್ಕ್ರೈಬರ್ ನೀವು ವ್ಯೂವರ್ಸ್ ನೋಡ್ತಿರಲ್ಲ, ನಿಮ್ಮ ಮಕ್ಳು ಕೂಡ ಏನಾದ್ರೂ ಒಂದು ಮಾಡ್ಬೇಕು, ಓದಿನಲ್ಲಿ ಆಸಕ್ತಿ ತಗೋಬೇಕು ಅನ್ನೋದೇ ನನ್ನ ವಿಡಿಯೋದ ಉದ್ದೇಶ. ಓಕೆ, ಇವತ್ತು ನಾನ್ ನಿಮ್ಗೆ ಆ ಮಕ್ಕಳಲ್ಲಿ ಒಂದು ಆಸಕ್ತಿಯನ್ನು ಹೇಗೆ ಹೆಚ್ಚಿಸಬಹುದು. ಈಗ ಒಂದು ಎಕ್ಸಾಂಪಲ್, ಇವತ್ತು ನಾನು ಸೈನ್ಸ್ ತಗೊಂತೀನಿ ಆಯ್ತಾ. ಕೆಲವು ಮಕ್ಳಿಗೆ ಸೈನ್ಸ್ ಅಂದ್ರೆ ಆಗೋದೇ ಇಲ್ಲ. ಸೊ ಅಂತ ಮಕ್ಳಿಗೆ ಹೇಗೆ ನಾವು ಅದ್ರಲ್ಲಿ ಇಂಟ್ರೆಸ್ಟ್ ಬರ್ಸೋದು? ಈಗ ಎಸ್ ಎಲ್ ಸಿ ಓದೋ ಮಕ್ಳು ಇರ್ತವೆ, ಯಾವ ಮಕ್ಳಾದ್ರೂ ಆಗ್ಲಿ, ಸೈನ್ಸ್ ಅಲ್ಲಿ ಹೇಗೆ ಇಂಟ್ರೆಸ್ಟಿಂಗ್ ಅಂದ್ರೆ ಅವ್ರು ಆಸಕ್ತಿದಾಯಕವಾಗಿ ಓದುವ ಹಾಗೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಇದನ್ನ ನೀವು ಎಲ್ಲಾ ವಿಷಯದಲ್ಲೂ ಫಾಲೋ ಮಾಡ್ಬೋದು, ಎಲ್ಲದನ್ನ ಹೇಳೋದಕ್ಕಾಗೋದಿಲ್ಲ. ಈಗ ನಾನ್ ಮೊನ್ನೆ ನಿಮ್ಗೊಂದು ಬುಕ್ ಅಲ್ಲಿ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೆ, ಮನುಷ್ಯರ ಮನಸ್ಸು ಮತ್ತು ಸ್ವಭಾವಗಳು ಅಂತ, ಗಿರಿಮನೆ ಶಾಮರಾವ್ ಅವರು ಬರ್ದಿರುವಂತದ್ದು ಆಯ್ತಾ. ಅದ್ರಲ್ಲಿ ಅವ್ರು ಹೇಳ್ತಾರೆ, ತರ್ಕ ಕಲಿಯುವವನಿಗೆ ಜ್ಞಾನ ಒಲಿಯುತ್ತದೆ ಅಂತ. ತರ್ಕ ಅಂದ್ರೆ ಏನು ಅಂತ ನಾನು ನಿಮ್ಗೆ ಮೊದ್ಲು ಹೇಳ್ತೀನಿ. ಆ ಸ್ವಲ್ಪ ನಿಮ್ಗೆ ಬೋರ್ ಅನ್ಸ್ಬೋದೋ ಇಲ್ವೋ ಗೊತ್ತಿಲ್ಲ, ಬಟ್ ನಿಮ್ ಮಕ್ಳಿಗೋಸ್ಕರ ಇದು ಒಂಚೂರು ನೋಡಿ, ನಾನು ಹತ್ತು ನಿಮಿಷ ಮುಗಿಸ್ಬಿಡ್ತೀನಿ. ಯಾವುದು ಸರಿ, ಯಾವುದು ತಪ್ಪು, ಹಾಗೆ ಮಾಡಿದರೆ ಹೇಗೆ, ಮಾಡದೆ ಇದ್ದಲ್ಲಿ ಏನಾಗುತ್ತದೆ, ಅದೇಕ್ ಹಾಗಾಯ್ತು, ಇತ್ಯಾದಿ ಪ್ರಶ್ನೆಗಳನ್ನ ಹುಟ್ಟಿ ಹಾಕಿಕೊಳ್ಳುತ್ತಾ ಯಾವ ವಿಷಯವನ್ನೇ ಆಗಲಿ ತಕ್ಷಣ ಒಪ್ಪಿಕೊಳ್ಳದೆ ಅದು ಹೌದು ಅಲ್ಲವೋ, ಸರಿಯೋ ತಪ್ಪೋ ಎಂದು ಮನಸ್ಸಿನಲ್ಲೇ ವಿಚಾರ ಮಾಡುವುದೇ ತರ್ಕ.
ಅರ್ಥ ಆಯ್ತಲ್ವಾ? ಇನ್ನು ಒಂದ್ಸರಿ ಅದನ್ನ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಒಂದ್ ವಿಷಯ ನಿಮ್ಗೆ ಗೊತ್ತಾಯ್ತು, ಅದ್ ಸರಿನಾ ಅಥವಾ ತಪ್ಪಾ, ಹಾಗ್ ಮಾಡಿದ್ರೆ ಆಗತ್ತಾ ಅಥವಾ ಹೀಗ್ ಮಾಡ್ಬಾರ್ದ, ಅಥವಾ ಅದ್ಯಾಕ್ ಹಾಗಾಯ್ತು, ಪ್ರಶ್ನೆಗಳನ್ನ ಹುಟ್ಟಾಕ್ಬೇಕಂತ ನಾವು ತಕ್ಷಣಕ್ಕೆ ಒಪ್ಕೋಬಾರ್ದು. ಹೌದು ಅಲ್ವೋ, ಸರಿಯೋ ತಪ್ಪು, ಇಂಥ ವಿಚಾರಗಳನ್ನ ಮನಸ್ಸಿನಲ್ಲಿ ನಾವು ತರ್ಕ ಮಾಡ್ಬೇಕು. ಅನುಮಾನ ಬೇರೆ, ತರ್ಕ ಬೇರೆ, ಆಯ್ತಾ? ಪ್ರತಿಯೊಂದು ವಿಷಯದಲ್ಲೂ ಅನುಮಾನ ಪಡೋದಲ್ಲ. ನೀವ್ ಹೇಳ್ಬೋದು ಮೇಡಮ್ ಈ ತರ್ಕ ಅಂದ್ರೆ ಅನು ಅನುಮಾನ ಅಲ್ಲ ಅಲ್ಲಲ್ಲ. ಒಂದ್ ಎಕ್ಸಾಂಪಲ್, ಈಗ ಎಲ್ಲ ನೀವು ಬೆಳಿಗ್ಗೆ ಅಡ್ಗೆ ಮಾಡ್ತಿರ್ತಾರೆ ಅನ್ಕೊಳ್ಳಿ, ಬಂದ್ ಕೇಳ್ತಾರೆ, ಅಮ್ಮ ಈರುಳ್ಳಿ ಕತ್ತರಿಸುವಾಗ ನಿನ್ ಕಣ್ಣಲ್ಲಿ ಯಾಕೆ ನೀರ್ ಬರುತ್ತೆ? ಇದು ತರ್ಕ, ಒಪ್ಕೊಳ್ಳಲ್ಲ. ನೀನ್ ಹೇಳ್ತೀಯ, ಏ ಹೋಗ ನನಗ್ ಟೈಮ್ ಇಲ್ಲ, ಆ ಬೆಳಿಗ್ಗೆ ಬೆಳಿಗ್ಗೆ ಅಡ್ಗೆ ಮಾಡ್ತಿರ್ತೀನಿ, ನೀನೇನು ಒಳ್ಳೆ ಈರುಳ್ಳಿ ಹಚ್ಚುವಾಗ, ಯಾಕಂದ್ರೆ ನಮಗ್ ಗೊತ್ತಿರಲ್ಲ, ಕರೆಕ್ಟಾ? ಮಕ್ಳು ಈ ತರ ತರ್ಕ ಮಾಡಿದ್ರೆ ಖುಷಿ ಪಡಿ ನೀವು. ಏ ತರ್ಲೆ ತಲೆಹರಟೆ ಅಂತ ಹೇಳಿ ಅವ್ರನ್ನ ಬೈಬೇಡಿ. ಇದನ್ನ ನಾವು ನಮ್ಮ ಮಕ್ಕಳಿಗೆ ಕಲ್ಸ್ಬೇಕು. ಇನ್ನೊಂದು, ಸೊ ಆ ಒಂದು ಸ್ಟೋರಿ ಹೇಳ್ತಾನೆ ನೋಡಿ, ತರ್ಕನ್ನ ನಮ್ಮ ಮಕ್ಳಿಗೆ ಯಾಕೆ ಕಲ್ಸ್ಬೇಕು ಅಂತ. ಒಬ್ಬ ಗುರುವಿಗೆ ವೈದ್ಯ, ಜ್ಯೋತಿಷ್ಯ ಹಾಗೂ ತರ್ಕಶಾಸ್ತ್ರಗಳನ್ನ ಕಲಿಯುವ ಮೂರ್ ಜನ ಶಿಷ್ಯರಿದ್ರಂತೆ. ಒಬ್ಬ ಗುರು ಇರ್ತಾರೆ, ಅವ್ರಿಗೆ ಆ ವೈದ್ಯ, ಜ್ಯೋತಿಷ್ಯ ಮತ್ತೆ ತರ್ಕ. ಗುರುವಿಗೆ ತರ್ಕ ಕಲಿಯುವ ಶಿಷ್ಯನ ಮೇಲೆ ಪ್ರೀತಿ ಜಾಸ್ತಿ ಅಂತೆ. ತರ್ಕ ಕಲಿತಿರ್ತಾನಲ್ಲ ಆ ವಿದ್ಯಾರ್ಥಿ ಮೇಲೆ ಆ ಗುರುವಿಗೆ ತುಂಬಾ ಪ್ರೀತಿ ಅಂತೆ. ಅದನ್ನ ಗಮನಿಸಿ ಅದೇಕೆ ಅವನೊಬ್ಬನ ಮೇಲೆ ಮಾತ್ರ ಜಾಸ್ತಿ ಪ್ರೀತಿ? ಗುರು ಪತ್ನಿ ಕೇಳ್ತಾರೆ, ನೀವೇನ್ ಮೂರ್ ಜನ ಸ್ಟೂಡೆಂಟ್ಸ್ ಅಲ್ಲಿ ನಿಮ್ಗೆ ಅವನೇ ಯಾಕೆ ಜಾಸ್ತಿ ಅಂತ ಕೇಳ್ತಾರೆ. ಗುರು ಪತ್ ಅವಾಗ ಹೇಳ್ತಾರೆ, ಹೌದು ಅವನು ತರ್ಕ ಕಲಿಯುವವನು, ತರ್ಕ ಬುದ್ಧಿಯನ್ನ ಹರಿತ ಮಾಡುತ್ತದೆ, ವಿಚಾರ ಮಾಡುವ ಶಕ್ತಿ ಬರುವುದೇ ತರ್ಕದಿಂದ, ಅಂತವರನ್ನ ಕಂಡ್ರೆ ನನ್ಗಿಷ್ಟ ಅಂತ ಗುರುಗಳು ಹೇಳ್ತಾರೆ. ಆದ್ರೆ ಗುರು ಪತ್ನಿ ಅದನ್ನು ಒಪ್ಪೋದೇ ಇಲ್ಲ. ಹಾಗಾದ್ರೆ ತಾಳು, ನಾನೇ ಒಂದು ದಿನ ಎಲ್ಲರೂ ಊಟಕ್ಕೆ ಕುಳಿತ ಸಮಯ ನೋಡಿ ಇದ್ದಕ್ಕಿದ್ದಂತೆ ಅಯ್ಯೋ ನಂಗೆ ಹೊಟ್ಟೆ ನೋವು, ತುತ್ತಿನ ಜೊತೆಗೆ ಗುಲ್ಗಂಜಿ ಗಾತ್ರದ ವಿಷ ಹೊಟ್ಟೆಗೆ ಹೋಗೇ ಬಿಡ್ತು, ನಾನು ಸತ್ತೇ ಹೋಗ್ತೀನಿ ಅಯ್ಯಯ್ಯೋ ಎಂದು ಹೊರಳಾಡ ತೊಡಗಿದರು. ಯಾರು? ಗುರುಗಳು. ಯಾಕಂದ್ರೆ ಟೆಸ್ಟ್ ಮಾಡ್ಬೇಕು ಎಲ್ಲಾರ್ನು ಅಂತ. ಯಾಕಂದ್ರೆ ಹೆಂಡತಿ ಚಾಲೆಂಜ್ ಮಾಡಿರ್ತಾಳಲ್ಲ, ಯಾಕೆ ನಿಮ್ಗೆ ಅವನೇ ಇಷ್ಟ ಅಂತ ಹೇಳಿ. ಎಲ್ರಿಗೂ ಗಾಬರಿ ಆಯ್ತಂತೆ. ವೈದ್ಯಶಾಸ್ತ್ರ ಕಲಿಯುತ್ತಿದ್ದ ಅಹ್ ಶಿಷ್ಯ ಇದ್ದಾನಲ್ಲ, ಅವನ್ ತಕ್ಷಣ ಎದ್ದು ಹಾ ಎಷ್ಟು ವಿಷ ನುಂಗಿದ್ದಕ್ಕೆ ಪರಿಹಾರವಾಗಿ ಯಾವ ಗಿಡಮೂಲಿಕೆ ಸಿಗ್ಬೋದು ಅಂತ ಅವ್ನು ಹುಡ್ಕೊಂಡ್ ಹೋಗ್ತಾನೆ, ಫಸ್ಟ್ ಸ್ಟೂಡೆಂಟ್. ಎರಡನೇವರು ಜ್ಯೋತಿಷ್ಯದ ವಿದ್ಯಾರ್ಥಿ ಅಲ್ವಾ, ಸೊ ಅವ್ರೇನ್ ಮಾಡ್ತಾರೆ, ಗುರುಗಳ ಗ್ರಹಗತಿ ಹೇಗಿದೆ ಅಂತ ಹೇಳಿ ಪುಸ್ತಕ ನೋಡೋದಕ್ಕೆ ಹೋಗ್ತಾರೆ. ಆದ್ರೆ ತರ್ಕಶಾಸ್ತ್ರ ಕಲಿಯುವವನು ಮಾತ್ರ ಗಳಿಗೆ ಯೋಚಿಸಿ ಊಟ ಮುಂದುವರಿಸಿದ. ಊಟ ಮಾಡ್ತಿರ್ತಾನೆ, ಒಂದ್ ಸೆಕೆಂಡ್, ಗಳಿಗೆ ಅಂದ್ರೆ ಒಂದು ನಿಮಿಷ ಸುಮ್ಮನೆ ಯೋಚನೆ ಮಾಡ್ತಾನೆ, ಮತ್ತೆ ಊಟ ಮುಂದುವರಿಸ್ತಾನೆ. ಅವಾಗ ಅವ್ರ ಗುರುಗಳು ಹೆಂಡ್ತಿದಾರಲ್ಲ, ನೀನೆಂತ ಅಯೋಗ್ಯ, ಗುರುಗಳು ಸಾಯೋದಕ್ಕೆ ಬಿದ್ದಿದ್ರು ನೀನು ಆರಾಮಾಗಿ ಊಟ ಮಾಡ್ತಾ ಇದ್ದೀಯಾ, ನೀನು ಒಬ್ಬ ಶಿಷ್ಯನ ಎಂದು ಗುರುಪತ್ನಿ ಕೋಪದಿಂದ ಆ ಯಾರಿಗೆ ಹೇಳ್ತಾರೆ? ತರ್ಕ ವಿದ್ಯಾರ್ಥಿಗೆ ಹೇಳ್ತಾರೆ. ಆಗ ನೋಡಿ, ತರ್ಕ ವಿದ್ಯಾರ್ಥಿ ಉತ್ತರ ಕೊಡ್ತಾನೆ, ಅಮ್ಮ ಗುರುಗಳು ಏನು ಆಗಿಲ್ಲ, ಅವರೇ ಹೇಳಿದ್ರಲ್ಲ ಗುಲಗಂಜಿ ಗಾತ್ರದ ವಿಷ ಹೊಟ್ಟೆಗೆ ಹೋಯ್ತು ಅಂತ, ಅದನ್ನು ಕಣ್ಣಿಂದ ನೋಡಿಯೋ ಅದು ವಿಷ ಅಂತ ತಿಳಿದು ಅದನ್ನ ನುಂಗ್ತಾರಾ? ಏನೋ ನಮ್ಮನ್ನ ಪರೀಕ್ಷೆ ಮಾಡೋದಕ್ಕೆ ಹಾಗೆ ಹೇಳಿರ್ಬೇಕು ಎಂದು ನುಡಿದು ಮತ್ತೆ ಊಟ ಮುಂದುವರಿಸಿದ. ಆಗ ಗುರುಪತ್ನಿಗೂ ಅನುಮಾನವಾಗಿ ತಿರುಗು ನೋಡಿದರೆ ಎದ್ದು ಕುಳಿತ ಗುರುಗಳು ನಗುತ್ತಿದ್ದರು. ನಂತರ ಈಗ ಗೊತ್ತಾಯ್ತಾ ತರ್ಕದ ಮಹತ್ವ? ಸಮಸ್ಯೆ ಬಂದಾಗ ಮನಸ್ಸಿನಲ್ಲಿ ಹೌದಾ, ಅದು ಸರಿಯಾ, ಯಾಕೆ, ಏನು ಅಂತ ವಿಚಾರ ಮಾಡೋದೇ ತರ್ಕ. ಅಜ್ಞಾನ, ಮೂಢನಂಬಿಕೆ ಎಲ್ಲವನ್ನ ಗಾಳಿಗೆ ತೂರುವಂತ ಶಕ್ತಿ ಇರೋದೇ ಈ ತರ್ಕಕ್ಕೆ ಮಾತ್ರ ಎಂದರು. ಆವಾಗ ಗುರುಪತ್ನಿ ಒಪ್ಲೇಬೇಕಾಯ್ತು. ಇದು ಒಂದು ಜಸ್ಟ್ ಒಂದು ಸ್ಟೋರಿ ಇರಬಹುದು ನಿಮ್ಗೆ ಅನ್ಸ್ಬೋದು, ಆದ್ರೆ ಇವತ್ತೇ ನೀವು ಟ್ರೈ ಮಾಡಿ. ನಾನು ಒಂದು ಪುಸ್ತಕದ ಜೊತೆ ನಿಮ್ಗೆ ಒಂದು ಬೋನಸ್ ಆಗಿ ಇನ್ನೊಂದು ಪುಸ್ತಕದ ಪರಿಚಯವನ್ನು ಮಾಡಿಸ್ತಾ ಇದ್ದೀನಿ. ಆ ಪುಸ್ತಕದ ಹೆಸರೇ ನೂರ ಎಂಟು ನಿತ್ಯ ವಿಜ್ಞಾನದ ಪ್ರಶ್ನೋತ್ತರಗಳು ಅಂತ. ಜಸ್ಟ್ ಎಷ್ಟು ಗೊತ್ತಾ ಇದಕ್ಕೆ? ನೂರ ಐವತ್ತು ರೂಪಾಯಿ, ಒನ್ ಫಿಫ್ಟಿ ರುಪೀಸ್. ಇದು ನಿಮ್ಗೆ ಯಾವ ಭಾಷೆಯಲ್ಲಿ ಬೇಕಾದ್ರೂ ಸಿಗ್ಬಹುದು ಅನ್ಸುತ್ತೆ. ಇಂಥ ಇದನ್ನ ತಗೊಳ್ಳಿ ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ. ಇಂಥ ಪುಸ್ತಕಗಳು ಇಂಗ್ಲಿಷ್ ಅಲ್ಲೂ ಇರುತ್ತೆ, ನಿಮ್ ನಿಮ್ ಲ್ಯಾಂಗ್ವೇಜ್ ಯಾವ್ದಿದೆಯೋ ಅಂತ ಬುಕ್ಗಳಿರುತ್ತೆ. ಇವತ್ತೇ ಪರ್ಚೇಸ್ ಮಾಡಿ, ಒನ್ ಫಿಫ್ಟಿ ರುಪೀಸ್. ಒಂದೆರಡು ಮಸಾಲ ದೋಸೆ ತಿಂದ್ರೆ ಹೋಗುತ್ತಲ್ವಾ? ಆದ್ರೆ ಈ ಬುಕ್ ನೀವು ಓದಿ, ನಿಮ್ ಮಕ್ಳು ಕೊಟ್ಟು, ಪಕ್ಕದ ಮನೆಯವ್ರಿಗೂ ಬುಕ್ಸ್ ತಗೊಳಕ್ ಆಗಿಲ್ಲ ಅಂದ್ರೆ ಅವ್ರಿಗೂ ಕೊಟ್ಬಿಟ್ಟು ಎಷ್ಟು ವಿಷಯವನ್ನ ಸ್ಪ್ರೆಡ್ ಮಾಡ್ಬೋದಲ್ವಾ? ಒಮ್ಮೆ ಯೋಚಿಸಿ. knowledge ಅನ್ನ ನೀವು ಎಷ್ಟು ಕೊಡ್ತೀರೋ ಅಷ್ಟೇ ನಿಮ್ಗೆ ಹೆಚ್ಚಿಗೆ ಆಗತ್ತೆ. ಅದು ನಾಲೆಜ್ಗಿರೋ ಒಂದು ಶಕ್ತಿ. ಇದ್ರಲ್ಲಿ ಏನೇನ್ ಕ್ವಶನ್ಸ್ ಇದೆ ಅಂತ ಒಂದು ನಾಲ್ಕು ಕ್ವಶನ್ ಹೇಳ್ತೀನಿ. ಒನ್ not eight ಇದೆ. ನೀವು ಇಂಥ ಈ ಬುಕ್ ನನ್ಗೋಸ್ಕರ ನೀವು ಪರ್ಚೇಸ್ ಮಾಡಿ ನಿಮ್ ಮಕ್ಳನ್ನ ದಿನಕ್ಕೊಂದೊಂದು ಕೇಳಿ. ನೂರ ಎಂಟು ಅಂದ್ರೆ ಒಂದ್ ತ್ರೀ ಮಂತ್ಸ್ ಅಂಡ್ ಮತ್ತೆ ಒಂದ್ ಸ್ವಲ್ಪ ದಿನಕ್ಕೆ ಮುಗ್ದೇ ಹೋಗುತ್ತೆ, ಅವ್ರಿಗೆ ಖುಷಿ ಆಗುತ್ತೆ. ಫಸ್ಟ್ ಕ್ವಶನ್, ಖಾಲಿ ಕೊಠಡಿಗಳು ಏಕೆ ಪ್ರತಿಧ್ವನಿಸುತ್ತವೆ? ಎಂಟಿ ರೂಮ್ಸ್ ಇರುತ್ತಲ್ಲ, ಅದ್ ಎಕೋ ಆಗತ್ತೆ ಯಾಕೆ ಅಂತ. ನೀರಿಗೆ ಏಕೆ ಬಣ್ಣವಿಲ್ಲ? ನೀರಿಗೆ ಏನಾದ್ರೂ ಕಲರ್ ಇದೆಯಾ? ಯಾಕೆ? ನೋಡಿ, ಚಂದ್ರನಲ್ಲಿ ಏಕೆ ಹೆಚ್ಚು ಕುಳಿಗಳಿವೆ? ಓಕೆ, ಜ್ವರ ಬಂದಾಗ ಆಹಾರ ಏಕೆ ರುಚಿಸುವುದಿಲ್ಲ? ಆಮೇಲೆ ನೆಪ್ಚೂನ್ ಏಕೆ ನೀಲಿ ಬಣ್ಣದಲ್ಲಿ ಕಾಣುತ್ತದೆ? ರಾತ್ರಿಯಲ್ಲಿ ಎಲೆಗಳು ಏಕೆ ಕಪ್ಪಾಗಿ ಕಾಣುತ್ತದೆ? ಇದು ನಾವು ಏಕೆ ಕಣ್ಣು ಮಿಟುಕಿಸ್ತೇವೆ? ತುಂಬಾ ಚೆನ್ನಾಗಿದೆ ಇದು. ನಿತ್ಯ ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾದ ಪ್ರಶ್ನೆಗಳು. ಈಗ ಆ ಹೇಳಿದ್ನಲ್ವಾ, ಈರುಳ್ಳಿ ಹತ್ತಿರುವಾಗ ಮಕ್ಕಳು ಬಂದು ಅಮ್ಮ ಯಾಕೆ ನಿನ್ ಕಣ್ಣಲ್ಲಿ ನೀರ್ ಬರುತ್ತೆ ಅಂದ್ರೆ ನಮ್ಮದು ಉತ್ತರನೇ ಇಲ್ಲ. ಕೂತ್ಕೊಳ್ಳಿ, ಸೀರಿಯಲ್ಗಳು ನೋಡೋದನ್ನ ಒಂದ್ ಹತ್ತು ನಿಮಿಷ ಕಡಿಮೆ ಮಾಡಿ, ಮಕ್ಳಿಗೋಸ್ಕರ ಒಂದ್ ಎರಡ್ ಸೀರಿಯಲ್ ನ ಸ್ಕಿಪ್ ಮಾಡಿ ಇಂತಹ ಬುಕ್ಗಳನ್ನ ನೀವೇ ಓದಿ. ಇಲ್ಲ ಮೇಡಮ್, ನಾವು ಓದು ಬರಹ ಕಲ್ತಿಲ್ಲ ಅಂತಂದ್ರೆ ನಿಮ್ಮ ಅಕ್ಕಪಕ್ಕದ ಒಂದ್ ನಾಲ್ಕ್ ಮಕ್ಕಳನ್ನ ಸೇರ್ಸ್ಕೊಳ್ಳಿ. ನಿಮ್ಮ ವಯಸ್ಸಿನ ಸಾರಿ ನಿಮ್ಮ ಮಕ್ಕಳ ವಯಸ್ಸಿನವರೇ ಇರ್ತಾರಲ್ವ ಅಕ್ಕಪಕ್ಕ, ಅವ್ರನ್ನ ಸೇರ್ಸ್ಕೊಂಡು ಆ ಒಂದ್ ಮಗುವಿನ ಒಂದ್ ಮಗುವಿನ ಹತ್ರ ಓದ ಹೇಳಕ್ ಹೇಳಿ, ಇನ್ಯಾರ್ದಾರು ಆನ್ಸರ್ ಗೊತ್ತಿದೆಯಾ ಕೇಳಿ. ಅವ್ರು ಅವಾಗ ಯೋಚನೆ ಮಾಡ್ತಾರೆ. ಅಲ್ಲಿ ಕೂತ ಒಂದ್ ನಾಲ್ಕ್ ಮಕ್ಳಲ್ಲಿ ಒಬ್ರಿಗಾದ್ರೂ ಆನ್ಸರ್ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ನಾಳೆ ತಿಳ್ಕೊಂಡ್ ಬಂದ್ ಹೇಳಿ ಅಂತ ಹೇಳಿದ್ರೆ ಖಂಡಿತ ಅವರಲ್ಲಿ ಒಂದು ತರ್ಕದ ಮನೋಭಾವನೆ ಬೆಳೆಯುತ್ತೆ. ಆಗ ಆ ಮಕ್ಕಳಲ್ಲೂ ಕೂಡ ಒಂಥರ ಕುತೂಹಲ ಜಾಸ್ತಿ ಆಗತ್ತೆ. ಕುತೂಹಲ ಜಾಸ್ತಿ ಆದ್ರೆ ಹೋಗಿ ಸರ್ಚ್ ಮಾಡ್ತಾರೆ, ಏನಿರ್ಬೋದು, ಅವನಿಗೆ ಉತ್ತರ ಗೊತ್ತಿದೆ ನನಗೆ ಯಾಕೆ ಗೊತ್ತಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ಕೊಂತಾರೆ. ಆಗ ವಿಜ್ಞಾನ ಅನ್ನೋದು ಒಂಥರ ಆಸಕ್ತಿದಾಯಕ ಒಂದು ಪಾಠ ಆಗತ್ತೆ. ಸೊ ಹಾಗೆ ಸ್ಕೂಲಲ್ಲಿ ಕೂಡ ಹಾಗೇನೆ, ಈಗ ಒಂದು ಪಾಠ ಮಾಡ್ತಿರ್ತಾರೆ, ಮಕ್ಳು ಒಂದಿಷ್ಟು ಕ್ವಶನ್ ಗಳನ್ನ ಕೇಳ್ತಿರ್ತಾರೆ. ಆದ್ರೆ ಕೆಲವು ಶಿಕ್ಷಕರು ಏನ್ ಮಾಡ್ತಾರೆ, ಆ ಮಕ್ಳು ಕ್ವಶನ್ ಕೇಳಿದಾಗ ಏ ತಲೆ ಹರಟೆ, ನನ್ ಟೈಮ್ ವೇಸ್ಟ್ ಮಾಡ್ಬೇಡ, ಇಂಥ ಕ್ವಶನ್ ಗಳನ್ನೆಲ್ಲ ಕೇಳ್ತಾ ಇದ್ರೆ ಉತ್ತರ ಕೊಟ್ಕೊಂಡು ಕೂತ್ಕೊಳಕ್ ಆಗಲ್ಲ ಅನ್ನೋರುನು ನೋಡಿದೀವಿ. ಕೆಲವ್ರಿಗೆ ಗೊತ್ ಗೊತ್ತಿಲ್ಲ, ಇದ್ ನಾಳೆ ನೋಡಿ ಹೇಳ್ತೀನಿ ಅಪ್ಪ ಅನ್ನೋ ಶಿಕ್ಷಕರು ಕೂಡ ಇದ್ದಾರೆ. ಯಾಕಂದ್ರೆ ಅಹ್ ಇಂಥ ಕ್ವಶನ್ ಕೇಳೋ ಮಕ್ಳು ತಲೆಹರಟೆ ಕ್ವಶನ್ ಅಲ್ಲ ಅದು, ಅವರ ಮನ್ಸಿನಲ್ಲಿ ಬಂದ ವಿಚಾರಗಳು, ಅದನ್ನ ನಾವು ಹೇಳಲೇಬೇಕು ಶಿಕ್ಷಕರಾದವರು. ಕೆಲವರು ಆ ಕೆಲಸವನ್ನ ಮಾಡೋದಿಲ್ಲ, ತಲೆಹರಟೆ ಅಥವಾ ಟೈಮ್ ವೇಸ್ಟ್ ಅಂತ ತಿಳ್ಕೊಂತಾರೆ. ಅಲ್ಲಿಗೆ ಆ ಮಕ್ಕಳ ಒಂದು ಕುತೂಹಲವನ್ನ ನಾವೇ ತಣಿಸ್ದಾಗತ್ತೆ. ಹಾಗೆ ಈ ಪುಸ್ತಕದಲ್ಲಿ ಇನ್ನೊಂದು ವಿಷಯವನ್ನ ಕೂಡ ಹೇಳ್ತಾರೆ, ತರ್ಕ ಬೇರೆ ಕುತರ್ಕ ಬೇರೆ ಅಂತ. ಅಂದ್ರೆ ತರ್ಕ ಜ್ಞಾನವನ್ನ ಹೆಚ್ಚಿಸಿದರೆ ಕುತರ್ಕ ಮಾಡುವವರು ಅಜ್ಞಾನಿ. ಗೊತ್ತಿದ್ದೋ ಗೊತ್ತಿಲ್ಲದೋ ನಾವು ನಮ್ಮ ಬದುಕಿನಲ್ಲಿ ಪ್ರತಿ ಹೆಜ್ಜೆಯಲ್ಲಿ ಇದು ಕೂಡ ಬರುತ್ತೆ. ನಾವು ಅನುಮಾನ ಪಡೋದ್ ಬೇರೆ, ತರ್ಕ ಮಾಡೋದ್ ಬೇರೆ. ಕುತರ್ಕ ಮಾಡ್ಬಾರ್ದು. ಯಾಕಂದ್ರೆ ಒಬ್ಬನ ಅವಹೇಳನ ಮಾಡೋದು ಅಥವಾ ಅದ್ರ ಬಗ್ಗೆ ಟೀಕೆ ಮಾಡೋದು ಬೇರೆ ಆಗತ್ತೆ. ತರ್ಕ ಮಾಡೋದು ಒಳ್ಳೇದು. ಕೊನೆಯದಾಗಿ ತರ್ಕವಿಲ್ಲದೆ ಮಾಡುವ ಕೆಲಸ ಅಂದ್ರೆ ಹೆಡಿಗೆ ಇರುತ್ತಲ್ಲ ಒಂದು ಬುಟ್ಟಿಯಲ್ಲಿ ನೀರು ಹೊರೋದಂತೆ. ನಾವು ತರ್ಕನೇ ಮಾಡ್ದೆ, ಯಾಕೆ ಏನು ಹೇಗೆ ಅಂತ ಯೋಚನೆ ಮಾಡದೆ ಮಾಡಿದ್ರೆ ಅದು ಹೆಡ್ಗೆ ಇರುತ್ತಲ್ಲ ಅದ್ರಲ್ಲಿ ನೀರ್ ಹೊರೋದು. ತರ್ಕದಿಂದ ಮಾಡುವ ಕೆಲಸ ಅಂದ್ರೆ ಅದರಲ್ಲಿ ಹಣ್ಣು ತರುವುದು. ಈಗ ಪೇರೆಂಟ್ಸಿಗೆ ತಗೊಳ್ಳೋಣ, ತರ್ಕ ನಾವು ಮಾಡೋದೇ ಇಲ್ಲ. ಎಲ್ರು ಒಂದ್ ಯಾವ್ದೋ ಒಂದ್ ದೊಡ್ಡ ಸ್ಕೂಲ್ ನೋಡಿ ಸೇರಿಸ್ತಾರೆ, ನಾವು ಕೂಡ ಹಾಗೆ ತಗೊಂಡೋಗಿ ಸೇರಿಸ್ತೀವಿ. ತರ್ಕ ಮಾಡೋದೇ ಇಲ್ಲ. ಅದು ಅವ್ರು ಸೇರಿಸಿದಾರಂದ್ರೆ ನಮಗಾಗತ್ತಾ, ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ಹೇಗಿದೆ, ನಮ್ಮ ನಮ್ಮ ಮನೆಗೂ ಆ ಸ್ಕೂಲ್ಗೂ ಎಷ್ಟು ದೂರ ಇದೆ, ಸೊ ನಾಳೆ ಏನಾದ್ರೂ ಕೆಲ್ಸ ಕಳ್ಕೊಂಡ್ರೆ ಆ ವಿದ್ಯಾಭ್ಯಾಸ ಕಂಟಿನ್ಯೂ ಮಾಡೋದಕ್ಕಾಗತ್ತಾ, ಅಥವಾ ನಮ್ಮ ಮಗುವಿಗೆ ಆ ಶಾಲೆ ಅನಿವಾರ್ಯನಾ, ಹತ್ರದಲ್ಲಿ ಯಾವ್ದಾದ್ರು ಸ್ಕೂಲ್ಗಳಿದೆಯಾ, ಅಥವಾ ನಮ್ಗೆ ಅದೇ syllabus ಬೇಕಾ, ಹತ್ತು ಹಲವು ವಿಚಾರಗಳನ್ನ ನಮ್ಮ ತಲೆ ಕೊಡೋದು. ಅಂದ್ರೆ ಮುಂದೆ ಯೋಚನೆ ಮಾಡೋದು, ಯಾಕೆ ಓಕೆನಾ, ಇದು ಮಾಡೋದು ತಪ್ಪಾಗತ್ತಾ, ಅದು ಸರಿನಾ, ಮಾಡೋದೇ ಇಲ್ಲ ತರ್ಕ. ಎಲ್ಲ ಯೋಚನೆ ಮಾಡ್ದಾಗೆ ನಾವು ಮಾಡಿದ್ರೆ ಸಮಸ್ಯೆಗಳು ನಮ್ಗೆ, ಆಯ್ತಾ? ಹಾಗಾಗಿ ಇದು ಪ್ರತಿಯೊಂದು ವಿಚಾರದಲ್ಲೂ ಬೇಕಾಗತ್ತೆ. ಈಗ ಒಂದು ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಯಾವ್ದೋ ಒಂದು ಟಿವಿಯಲ್ಲಿ ಅಡ್ವರ್ಟೈಸ್ ನೋಡ್ತೀರಾ, ಫಾರಿನ್ ಕಂಪ್ನಿ. ನಾನು ಹೇಳ್ದಲ್ಲ, ಈ ಜ್ಯೂಸ್ ಇರ್ಬಹುದು, ಯಾವ್ದೋ ಫಾಂಟ, ಯಾವ್ದೋ ಒಂದು ಕಂಪನಿ ಜ್ಯೂಸ್ ಇರುತ್ತೆ, ಅಲ್ಲಿ ಕೊಡ್ತಾರೆ, ಅದನ್ನ ತರ್ಸ್ಕೊಂಡ್ ಮನೇಲಿ ಕುಡಿಯೋದು. ತರ್ಕ ಮಾಡೋದಿಲ್ಲ. ಯಾಕೆ ಅವ್ರು ಕೊಟ್ಟಿದ್ದಾರೆ ಅಡ್ವರ್ಟೈಸ್, ಯಾಕೆ ಕೊಡ್ತಾರೆ, ಅದು ಯಾವ ಕಂಪನಿ, ಅದ್ರಲ್ಲಿ ಎಷ್ಟು ಶುಗರ್ ಹಾಕಿರ್ತಾರೆ, ಎಷ್ಟು ಸೋಡಾಗಳಿರುತ್ತೆ, ಇದು ನಮ್ಮ ಮಗುವಿನ ಅಥವಾ ನಮ್ಮ ಆರೋಗ್ಯಕ್ಕೆ ಒಳ್ಳೇದಾ, ನನ್ ದುಡ್ಡು ಇದನ್ನ ಹಾಕಬಹುದಾ? ನೋ, ತರ್ಕ ಮಾಡೋದೇ ಇಲ್ಲ. ಇದನ್ನ ಮಾಡ್ಬೇಕಾಗತ್ತೆ, ಆಯ್ತಾ? ಸೊ ಇಂಥ ಹತ್ತು ಹಲವು ವಿಚಾರಗಳು ನಮ್ಮ ಡೈಲಿ ಲೈಫ್ ಅಲ್ಲಿ ಬರ್ತಾ ಇರುತ್ತೆ. ಮಕ್ಳು ಮಾತ್ರ ಅಲ್ಲ, ನಾವು ಕೂಡ ತರ್ಕ ಮಾಡ್ಬೋದು. ಈ ವಿಡಿಯೋವನ್ನ ನೋಡ್ಬೇಕಾ ಬೇಡವಾ, ಇದ್ರಲ್ಲಿ ವಿಚಾರ ಇದೆಯಾ ಇಲ್ವಾ, ಸೊ ಇದನ್ನು ತರ್ಕ ಮಾಡಿ ಅಂತ ಹೇಳ್ತಾ ಆ ಮುಂದಿನ ವಿಷಯದಲ್ಲಿ ಹೇಳಿದಿನಲ್ಲಿ ಇವತ್ತು ಈ ಬುಕ್ಕಿನ ಎಲ್ಲಿ ಸಿಗುತ್ತೆ ಅಂತ ಕಮೆಂಟ್ ಮಾಡ್ತೀರಾ. ಸೊ ಸಾವಣ್ಣ ಪಬ್ಲಿಕೇಶನ್ ಅಂತ ನೀವು ಗೂಗಲ್ ಮಾಡಿದ್ರೆ ಅದ್ರಲ್ಲಿ ಇವ್ರು ಪಬ್ಲಿಷ್ ಮಾಡಿರುವಂತಹ ಎಲ್ಲಾ ಬುಕ್ಗಳು ಸಿಗುತ್ತೆ. ಸೊ ನಾನ್ ಹೋಗಿ ತಗೊಂಡಿದ್ದೀನಿ, ಅಲ್ಲೇ ಹೋಗಿ ತಗೊಂಡೆ. ಬಟ್ ನೀವು ಆನ್ಲೈನ್ ಅಲ್ಲಿ ಕೂಡ ತರಿಸ್ಕೋಬಹುದು. ಸಾವಣ್ಣ ಪಬ್ಲಿಕೇಶನ್ ಅಂತ ಹೊಡೀರಿ. ನೂರ ಎಂಟು ನಿತ್ಯ ವಿಜ್ಞಾನದ ಪ್ರಶ್ನೋತ್ತರಗಳು. ಎಷ್ಟು ಜನ ಈ ಬುಕ್ ಅನ್ನ ತರಿಸ್ಕೊಂಡು ನಿಮ್ಮ ಮಕ್ಕಳಿಗೆ ಮಕ್ಕಳ ಆ ಒಂದು knowledge ಅನ್ನ ಎಷ್ಟು ಇಂಪ್ರೂವ್ ಮಾಡಿದೀರಾ ಅದು ಮೆಸೇಜ್ ಹಾಕಿ. ಸುಮ್ನೆ ನನ್ಗೆ ನಾನು ನೋಡ್ದೆ ನಾನು ತಿದ್ಕೊಂಡೆ ಅಂದ್ರೆ ಆಗೋದಿಲ್ಲ. ಒಂದು ಕಡೆ ವಿಡಿಯೋ ನೋಡಿದ್ಮೇಲೆ ನನ್ನ ವಿಡಿಯೋದಿಂದ ನೀವ್ ಏನ್ ತಿಳ್ಕೊಂಡ್ರಿ ಅಂತ ಒಂದು ಪಾಯಿಂಟ್ ಮಾಡ್ಕೊಂಡ್ ಬನ್ನಿ, ಅದನ್ನ ಅನುಸರಿಸಿ. ನೋಡೋದ್ ಬೇರೆ, ಅದನ್ನ ಅಪ್ಲೈ ಮಾಡೋದ್ ಬೇರೆ. ಸೊ ಇದು ನಿಜವಾಗ್ಲೂ ನನ್ನ ವಿಡಿಯೋ ನೀವು ನೋಡ್ತಾ ಇದ್ರೆ ಈ ಬುಕ್ ಅನ್ನ ತರ್ಸ್ಕೊಂತೀರಾ, ಓದ್ತೀರಾ, ನಿಮ್ಮ ಮಕ್ಳಿಗೆ ದಿನಕ್ಕೊಂದು ಪ್ರಶ್ನೆಯನ್ನ ಕೇಳ್ತೀರಾ. ಅವರು ಸೈನ್ಸ್ ಅಲ್ಲಿ ಮುಂದೊಂದಿನ ಅಬ್ದುಲ್ ಕಲಾಂ ಆಗ್ಬೋದು, ಐನ್ಸ್ಟೈನ್ ಆಗ್ಬೋದು, ಇಲ್ಲ ದಿನನಿತ್ಯದ ವಿಷಯಗಳನ್ನಾರು ತಿಳ್ಕೊಂಡವರು knowledge ಅನ್ನಾರು ಪಡ್ಕೊಳ್ಳಿ. ಓಕೆ, ಇದಿಷ್ಟು ಇಂದಿನ ವಿಷಯವಾಗಿರುತ್ತೆ. ನಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ರಿಗೂ, ನನ್ನ ವಿಡಿಯೋವನ್ನ ನೋಡ್ತಿರುವಂತ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಧನ್ಯವಾದವನ್ನ ಹೇಳ್ತಾ ನಮಸ್ಕಾರಗಳೊಂದಿಗೆ shanthi with mahiti.